ಹಾಯ್ ಅರುಣ್, ಬೆಳಗ್ಗೆ ಒಳ್ಳೆ ಸ್ಟ್ರಾಂಗ್ ಕಾಫಿ ಕುಡ್ಕೊಂಡೆ. ಅದಾದಮೇಲೆ ಮನೆಗೆ ಕುಡಿಯೋ ನೀರು ಬರ್ತಿರ್ಲಿಲ್ಲ. ಸೊ ಏನು ಅಂತೇಳಿ ಹೋಗಿ ನೋಡಿದಾಗ ಲೈಟಾಗಿ ಬರ್ತಿತ್ತು ಟ್ಯಾಂಕಿಗೆ. ಮೊನ್ನೆ ಅಣ್ಣನವ್ರದ್ದು ಮನೆ ಒಕ್ಲಾಗಿತ್ತಲ್ಲ, ಸೊ ಹಂಗಾಗಿ ಗೆಸ್ಟ್ಗಳದ್ದು ಕಾರೆಲ್ಲ ಬರುತ್ತೆ, ರೋಡೆಲ್ಲ ಹಾಳಾಗಿತ್ತು ಅಂತೇಳಿ ರೋಡ್ ರಿಪೇರಿ ಮಾಡಿಸಿತ್ತು ಹಿಟಾಚಿಲಿ. ಸೊ ಬರೋ ಗೆಸ್ಟ್ಗಳದ್ದು ಕಾರ್ ಗೀರೆಲ್ಲ ಹಾಳಾಗಬಾರ್ದು ಅಂತೇಳಿ ಅತಿಥಿ ದೇವೋಭವ ಅನ್ನೋ ಫ್ಯಾಮಿಲಿ ನಮ್ಮದು. ಸೊ ನಾನು ನನ್ನ ಮಾವ ಪೈಪ್ಲೈನೆಲ್ಲ ರೆಡಿ ಮಾಡಿದ್ವಿ, ನೀರು ಬಂತು. ಅದಾದಮೇಲೆ ನೆಕ್ಸ್ಟ್ ಮಗಳ ಜೊತೆ ಹಂಗೆ ಕ್ರಿಕೆಟ್ ಆಡಿದೆ. ಒಳ್ಳೆ ಶಾಟ್ ಹೊಡಿತಾಳೆ, ಸ್ಮೃತಿ ಮಂಧಾನ ಮಾಡೋಣ ಅಂತೇಳಿ, ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ಅದಾದಮೇಲೆ ಸೀದಾ ಅಂಗಡಿ ಕಡೆ ಬಂದೆ. ಸ್ವಲ್ಪ ಸ್ಟೋನು ಇದೆ, ಅದಿನ್ನೂ ಪಾಸ್ ಆಗಿಲ್ಲ. ಸೊ ಹಂಗಾಗಿ ಒಂದು ಬಾಟ್ಲು ನೀರು ತುಂಬಿಸ್ಕೊಂಡು ಕಂಟಿನ್ಯೂ ನೀರು ಕುಡಿತಾ ಇದ್ದೀನಿ. ಇವತ್ತು ನಾಳೆ ಇವತ್ತು ನಾಳೆ ಅಂತಿದೆ ಸ್ಟೋನು, ಹೊರಗೆ ಬರ್ತೀನಿ ಹೊರಗೆ ಬರ್ತೀನಿ ಅಂತ. ಸೊ ಯಾವಾಗ ಬರುತ್ತೆ ಗೊತ್ತಿಲ್ಲ, ಆದಷ್ಟು ಬೇಗ ಬರಲಿ ಅಂತೇಳಿ ಆಶೀರ್ವಾದ ಮಾಡಿ ಎಲ್ಲ. ಆ್ಯಂಡ್ ಅದಾದಮೇಲೆ ನಾಲ್ಕು ಗಂಟೆ ಆಗಿತ್ತು, ನಮ್ಮ ಚಂದ್ರಣ್ಣನ ಬೇಕ್ರಿಗೆ ಹೋಗಿ ಕಾಫಿ ಕುಡಿದೆ. ನೆಕ್ಸ್ಟ್ ರೀಲಲ್ಲಿ ಸಿಗೋಣ, ಬಾಯ್, ಫಾಲೋ ಮಾಡಿ.